ಹಾಯ್ ಪ್ರೀತಿ ನನ್ನ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಎಲ್ಲರೂ ಗೌರಿ ಗಣೇಶ ಹಬ್ಬ ತುಂಬ ಚೆನ್ನಾಗಿ ಮಾಡಿದ್ರಿ ಅನಿಸುತ್ತೆ ಅಲ್ವಾ? ಹಾಗೆ ಬನ್ನಿ ನೋಡೋಣ. ಯಾರು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವರಿಗೆ ಸ್ಪೆಷಲ್ ಸ್ಪೆಷಲ್ thank you. ಹಾಗೆ ಹೀಗೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ಒಂದು ವಾರದ ರೀಡಿಂಗನ್ನು ನೋಡೋಣ, ಓಕೆನಾ? ಮಂಗಳವಾರದಿಂದ ಮಂಗಳವಾರವರೆಗೂ ಇದು ನಿಮ್ಮ ಸಿಚುವೇಶನ್, ಇದು ನಿಮ್ಮ ವ್ಯಕ್ತಿಯ ಸಿಚುವೇಶನ್ ಅಂದ್ಕೊಳ್ಳಿ, ಓಕೆನಾ? ಇದು ಫಸ್ಟ್ ಒನ್ನು, ಇದು ಸೆಕೆಂಡ್ ಒನ್ನು. ಸ್ವಲ್ಪ ಯೆಲ್ಲೋ ಕಲರ್ ಆಗಿದೆ, ಇದು ಸ್ವಲ್ಪ ವೈಟ್ ಕಲರ್ ಆಗಿದೆ ಸೇವಂತಿಗೆ ಹೂವು. ನಿಮಗೆ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಕನ್ಫ್ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ, ಓಕೆನಾ? ಯಾರು ಫಸ್ಟ್ ಒನ್ ಆಯ್ಕೆ ಮಾಡ್ಕೊಂಡಿದ್ರ ಬನ್ನಿ ನೋಡೋಣ ಏನು ಬರುತ್ತೆ ಅಂತ. Okay, Five of Cups and the Temperance, Emperor, the Lovers card, Ace of Swords and Temperance and King of Wands. ಓಕೆನಾ? ಇಷ್ಟು ಕಾರ್ಡ್ ಬಂದಿದೆ ನೋಡಿ. ಇಲ್ಲಿ ಏನಾಗಿದೆ ಅಂದರೆ ಫೈವ್ ಆಫ್ ಕಪ್ಸ್, ನಿಮ್ಮನ್ನು ಮನೆಯಿಂದ ಹೊರಗಡೆ ಹಾಕಿದ್ದಾರೆ. ಒಳ್ಳೆ ಮನೆ ಇದೆ, ದುಡ್ಡು ಇದೆ, ಒಳ್ಳೆ ಫ್ಯಾಮ್ಲಿ ಇದೆ, ಎಲ್ಲ ಇದೆ. ಇಲ್ಲಿ ನಿಮ್ಮನ್ನು ಮನೆಯಿಂದ ಹೊರಗಡೆ ಹಾಕಿದ್ದಾರೆ. ತಾಯಿ ಮತ್ತು ಮಗನು ಮನೆಯಿಂದ ಹೊರಗಡೆ ಹಾಕಿದ್ದಾರೆ. ಇಲ್ಲಿ the emperor, ನಿಮ್ಮ ಮನೆಯಿಂದ ಹಾಕಿದ್ರೂ ನಿಮ್ಮ ವ್ಯಕ್ತಿ, ನೀವು ಒಬ್ಬ ಮಹಿಳೆ ಆದ್ರೂ ನೀವೊಬ್ಬ ರಾಜನೇ. ನೀವು ಮಹಿಳೆ ಆದ್ರೂ ನಮ್ಮ ಒಳಗಡೆ ಒಂದು ಮನಸ್ಸಿರುತ್ತೆ ಗೊತ್ತಾ, ಹುಲಿ ಥರ ಇದೆ ನಮ್ಮ ಮನಸ್ಸು ಅಂತ ಹೇಳ್ತಾರಲ್ಲ, ಆ ಥರ ನೀವೊಬ್ಬ ರಾಜನೇ ನೀವು. ಇಲ್ಲೇನು ಬರ್ತದೆ, ಲವರ್ಸ್ ಕಾರ್ಡ್ ಬಂದಿದೆ. ನಿಮ್ಮ ವ್ಯಕ್ತಿ ನಿಮ್ಮನ್ನು ಯಾರು ಪ್ರೀತಿ ನೀವೇ ಇಷ್ಟ ಅಂತ ಬಂದಿದ್ರೆ ಅವ್ರು ನಿಮ್ಮನ್ನು ಹುಡ್ಕೊಂಡು ಪ್ರೀತಿ ಮಾಡ್ತಾರೆ. The Ace of Swords ಏನು ಹೇಳುತ್ತೆ? ನೀವೇನು ಅಂದ್ಕೊಂಡ್ರು ಸಕ್ಸಸ್ ಆಗುತ್ತೆ, ಜಯ ತೀರ್ಮಾನ ನಿಮಗೆ ಸಿಗುತ್ತೆ, ಸಕ್ಸಸ್ ಅನ್ನೋದು ನಿಮಗೆ ಸಿಗುತ್ತೆ. The temperance ಏನು ಹೇಳುತ್ತೆ? ಬ್ಯಾಲೆನ್ಸಿಂಗ್, ಬ್ಯಾಲೆನ್ಸಿಂಗ್ ಇಲ್ಲ, ಹಿಂಗೆ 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 ಹೋಗ್ತಾ ಇದೆ. ಇವಾಗ ಒಂದು ಗಾಡಿ ಇಲ್ಲಿ ಹೋಗ್ತಾ ಇರುವಾಗ ಎರಡು ಗಾಲಿಗಳು ಚಕ್ರಗಳು ಸರಿಯಾಗಿದ್ರೆ ತಾನೇ ಗಾಡಿ ಓಡೋಕ್ಕಾಗೋದು. ಹಾಗಾಗಿ ಗಾಡಿ ವೀಲೇ ಸರಿ ಇಲ್ಲ ಅಂದರೆ ಗಾಡಿ ಹೇಗೆ ಓಡುತ್ತೆ? ಹಾಗಾಗಿದೆ ನಿಮ್ಮ ಪರಿಸ್ಥಿತಿ. ಇದು ಬ್ಯಾಲೆನ್ಸನ್ನು ಮಾಡ್ಕೋಬೇಕು ನೀವು. ಕಿಂಗ್ ಆಫ್ ವಾಂಡ್ಸು ನೋಡಿ, ಮಹಾಲಕ್ಷ್ಮಿ ಕಾರ್ಡ್ ಬಂದಾಯಿತು. ನೀವೊಂದು ಅದೃಷ್ಟ ದೇವತೆ ಅಂತಾರಲ್ಲ, ಆ ಥರ ನೀವೇನು ಅಂದ್ಕೊಂಡ್ರು ಸಕ್ಸಸ್ಸು, ಮುಟ್ಟಿದ್ದೆಲ್ಲ ಚಿನ್ನ ಆಗೋ ಟೈಮ್ ಇದು. ಹೊರಗೆ ಹಾಕಿದ್ರು ಅಂತಂದು ನೀವು ಯೋಚನೆ ಮಾಡಿ ಕೊರಗೋದು ಬೇಡ. ಬಾಟಮ್ ಆಫ್ the deck ಏನು ಬಂದಿದೆ ನೋಡಿ. ನಿಮ್ಗೆ ಏನಕ್ಕೆ ಹೊರಗೆ ಹಾಕಿದ್ರು ಹೇಳಿಲ್ವಾ? ನಿಮಗೆ ಸೋರಿಕೆ, ನಿಮ್ಮ ಮಾಹಿತಿಗಳೆಲ್ಲ ಕದ್ದಿದ್ದಾರೆ. ನಿಮ್ಮ ಜೊತೆ ಇದ್ದರೆ ನಿಮ್ಮ ಮಾಹಿತಿಗಳನ್ನೆಲ್ಲ ಕದ್ದುಬಿಟ್ಟು ಇಲ್ಲೇ ಹೊರಗಡೆ ಹಾಕಿದ್ದಾರೆ. ಓಕೆ, ಅದಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗಿರೋದು. The sun card ಬಂದಿದೆ. Wow, the Magician, wow, super. ನೋಡಿ, bottom of the deck ಮೂರು ಅವಕಾಶ ಬಿಟ್ಟು ಹೋದರೆ ಅಂತ ಇನ್ನೂ ಒಂದು ಅವಕಾಶನ ದೇವರು ಕೊಡ್ತಾನೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಲೈಫನ್ನು ಹೇಗೆ ನೀವು ಅಚೀವ್ ಮಾಡ್ಕೋಬೇಕು ಅದ್ರ ಕಡೆ ಗಮನ ಕೊಡಿ. ಈ ಬಿಟ್ಟು ಹೋದರ ಕಡೆ ನೀವು ಅದ್ರ ಕಡೆ ಜಾಸ್ತಿ ಗಮನ ಕೊಡೋಕೆ ಹೋಗ್ಬೇಡಿ. ಬಿಟ್ಟು ಹೋದ್ರೆ ಹೋಗ್ತಾ ಇರಬೇಕು ಅವರು. ಅವರು ಋಣ ಅಷ್ಟೇ ಇತ್ತು, ಅವರು ಮೋಸ ಮಾಡೋದಂತ ನಿಮ್ಮದು ಕರ್ಮ ಫಲ ಇತ್ತು ಅನಿಸುತ್ತೆ. ಅವ್ರ ಕರ್ಮ ಅವ್ರದ್ದಾಯಿತು, ಅವ್ರ ಡ್ಯೂಟಿ ಅವ್ರು ಮುಗಿಸಿದ್ರು. ಇವಾಗ ನಿಮ್ಮ ಡ್ಯೂಟಿ ಏನು? ನಿಮ್ಮ ಅಚೀವ್ಮೆಂಟ್ ಕಡೆ ನೀವು ಗಮನ ಕೊಡಬೇಕು. ನಿಮ್ಮ ಮೆಜಿಷಿಯನ್ ಆಗೋದ್ರಲ್ಲಿದೆ, ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಬರೋದ್ರಲ್ಲಿದೆ. ಮೆಜಿಷಿಯನ್ ಹೇಗಾದರೂ ಹಾಗಾಗ್ಬೋದು, ಓಕೆನಾ? The sun card ಬಂದಿದೆ, okay. The three of cups ಬಂದಿದೆ. ಇದಕ್ಕೆ ಏಂಜಲ್ಸ್ ಕಾರ್ಡ್ ಏನು ಹೇಳ್ಬೋದು? Angels, please answer me, my ವ್ಯೂವರ್ಸ್ಗೋಸ್ಕರ. ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಒಂದು ಎಷ್ಟು ತಿಂಗಳು ವೇಟ್ ಮಾಡಬೇಕು? ಎಷ್ಟು ತಿಂಗಳು ವೇಟ್ ಮಾಡಬೇಕು? My viewers, please answer me. ಎಷ್ಟು ತಿಂಗಳು? You are ready ಅಂತ ಕೇಳ್ತಿದ್ದಾರೆ. Please answer me angels, please answer me. ನೀವು ಏಂಜಲ್ಸನ್ನು ಪ್ರೇ ಮಾಡಬೇಕು. Ask your angels, ask your angels. Meditation bring answer. Okay, ಇವಾಗ ಗೈಡೆನ್ಸ್ ಯಾವ ದೇವರು ನಮ್ಗೆ ಏನು ಸಂದೇಶ ಕೊಡ್ಬೋದು? Please answer me. Yama death card ಬಂದಿದೆ. ನಿಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ಓಕೆ, ಪ್ರಾಬ್ಲಮ್ಮೇ ಡೆತ್ ಆಗುತ್ತೋ ಅಥವಾ ನೀವೇ ಡೆತ್ ಆಗ್ತೀರಾ ಗೊತ್ತಿಲ್ಲ, ಬಟ್ ನೀವು ಡೆತ್ ಆಗೋದು ಬೇಡ ಮೈ ವ್ಯೂವರ್ಸ್ ಅಂತ ಹೇಳ್ತೀನಿ ನಾನು. ಓಕೆ, ಪ್ರಾಬ್ಲಮ್ ಡೆತ್ ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇದೇನು ಕ್ಲಿಷ್ಟಕರವಾದ ಸಿಚುವೇಶನ್ ಇದೆಯಲ್ಲ, ಇದು ಫುಲ್ ಎಂಡ್ ಆಗಬೇಕಿದು. Okay, renewal, creativity and inspiration. Okay, healing ಬರೋದ್ರಲ್ಲಿದೆ ನಿಮಗೆ. ನಿಮಗೆ ಡಿವೈನಿಂದ ನಿಮಗೆ ಹೀಲಿಂಗ್ ಬರೋದ್ರಲ್ಲಿದೆ. ಯಾಕೆ ಹೀಲಿಂಗ್ ಬರೋದ್ರಲ್ಲಿದೆ ಅಂದರೆ, ಇಲ್ಲಿ ನಿಮ್ಮ ಮನಸ್ಸಿಗೆ ತುಂಬ ನೋವಾಗ್ಬಿಟ್ಟಿದೆ, ತುಂಬ ಆಘಾತಕಾರಿಯಾಗಿದೆ. ನಿಮ್ಮನ್ನೇ ನಂಬಿ ನಿಮಗೆ ಮೋಸ ಮಾಡಿ ನಿಮ್ಮಲ್ಲಿರೋದೆಲ್ಲ ಕಿತ್ಕೊಂಡ್ಬಿಟ್ಟು ನಿಮ್ಮನ್ನು ಇಲ್ಲಿ ಮಾಹಿತಿ ಕದ್ಬಿಟ್ಟು ಇಲ್ಲಿ ಹೊರಗೆ ಹಾಕಿ ನಿಮ್ಗೆ ಅದು ಆಘಾತನ ತಡ್ಕೊಳಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ನಿಮಗಿಲ್ಲಿ ಡಿವೈನ್ ಕಡೆಯಿಂದ ನಿಮಗೆ ಹೀಲಿಂಗ್ ಬರೋದ್ರಲ್ಲಿದೆ. ಓಕೆನಾ? ಕ್ರಿಯೇಟಿವಿಟಿ ಕಡೆ ನೀವು ಜಾಸ್ತಿ ಒತ್ತು ಕೊಡಬೇಕು.
ನೀವೇನು ಮಾಡ್ಬೋದು, ಏನು ಅಚೀವ್ಮೆಂಟ್ ಮಾಡ್ಬೋದು, ಅದ್ರ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಓಕೆ, ವಿಷ್ಣು ಬ್ಯಾಲೆನ್ಸ್ ಮಾಡಬೇಕು. ಗುಡ್ ಹೆಲ್ತ್ ಬರ್ತದೆ ಅಲ್ಲದೆ cooperating with other, finding solutions. ನಿನಗೆ ಸೊಲ್ಯೂಷನ್ ಸಿಗುತ್ತೆ, ಓಕೆನಾ? ಬ್ಯಾಲೆನ್ಸ್ ಮಾಡಬೇಕು, ಸ್ವಲ್ಪ ಬ್ಯಾಲೆನ್ಸ್ ಮಾಡೋದನ್ನು ಕಲಿ, ಮೆಡಿಟೇಷನ್ ಮಾಡು, ಮಾಡ್ರೇಷನ್ ಆಗು. ಮಾಡ್ರೇಷನ್ ಅಂದರೆ ಈಗ ಹೋಗಿರೋ ಕಾಲದಲ್ಲೇ ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತಂದು ಸ್ವಲ್ಪ ಕಟ್ಟುಪಾಡುಗಳು ಇರ್ತಲ್ಲ. ಯಾಕಂದರೆ ಅವ್ರವ್ರು ನಡೆದುಕೊಂಡು ಬಂದ ರೀತಿ ಆ ಥರ ಇರುತ್ತೆ. ಅವ್ರ ಮನೆ ಸಂಪ್ರದಾಯ ಬೇರೆ ಇರುತ್ತೆ, ಇವ್ರ ಮನೆ ಸಂಪ್ರದಾಯ ಬೇರೆ ಇರುತ್ತೆ. ಇವ್ರು ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ, ಇವ್ರು ತುಂಬ ಸ್ವಲ್ಪ ಸಾಂಪ್ರದಾಯವಾಗಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಡಿಫಿಕಲ್ಟ್ ಆಗಿರೋದು ಅಲ್ಲಿ. ಇವ್ರು ತುಂಬ ಪ್ರಾಕ್ಟಿಕಲ್, ಈಗಿನ ಬಂತ ಇವಾಗ ಎಂಜಾಯ್ಮೆಂಟ್ ಮಾಡಿಬಿಡೋದು, ಇವಾಗ ಹೇಗಿದೆ ದುನಿಯಾ ಆ ಥರ ನೋಡ್ತಾರೆ. ಬಟ್ ಇವ್ರು ಆ ಥರ ಇಲ್ಲ. ಈ ನಾಳೆ ಹೀಗಿರಬೇಕು ಹೀಗಿರಬೇಕು ಅನ್ನೋದೇನು ಸುತ್ತ ಕಟ್ಟುಪಾಡಿರ್ತಲ್ಲ, ಆ ಥರ ಬೇಡ, ಒಂದು ಸ್ವಲ್ಪ ಮಾಡ್ರೇಷನ್ ಆಗು ಅಂತ ಹೇಳ್ತಾರೆ. ಗುಡ್ ಹೆಲ್ತ್ ಬರೋದ್ರಲ್ಲಿದೆ, ಒಳ್ಳೆ ಹೆಲ್ತ್ ನಾನು ನಿಂಗೆ ಕೊಡ್ತೀನಿ. Okay, with other finding solution, ನಿನಗೆ ಸೊಲ್ಯೂಷನ್ ನಾನು ಕೊಡ್ತೀನಿ, don't worry Vishnu ಹೇಳ್ತಿದ್ದಾರೆ. ನೋಡಿ, ಪಾರ್ವತಿ ಮಾ ಬಂದಿದ್ದಾರೆ. Intuitive subconscious divine feminine inner voice. ನಾನು ಡಿವೈನ್ ಫೆಮಿನೈನು ಎರಡೂ ಒಂದಾಗೋದ್ರಲ್ಲಿದೆ. ಇನ್ನರ್ ವಾಯ್ಸು, ನಿನ್ನ ಒಳಗಡೆಯಿಂದ ಧ್ವನಿಯನ್ನು ನೀನು ಒಂದು ಸ್ವಲ್ಪ ಆಲಿಸು, ನಿನ್ನ ಒಳಗಡೆ ಇರೋ ಧ್ವನಿ ನೀನು ಆಲಿಸು ಅಂತ ಹೇಳ್ತಿದ್ದಾರೆ ಪಾರ್ವತಿಮ್ಮ. ಓಕೆ, ಸ್ವಲ್ಪ ಧ್ಯಾನನೂ ಮಾಡು ಅಂತ ಹೇಳ್ತಿದ್ದಾರೆ ಅಮ್ಮ, ಧ್ಯಾನ ಮಾಡು ಅಂತ ಹೇಳ್ತಿದ್ದಾರೆ. ಮೈ ವ್ಯೂವರ್ಸಿಗೋಸ್ಕರ ಗೈಡೆನ್ಸ್ ಸಿಕ್ತು ಅಂದ್ಕೊಳ್ತೀನಿ. ಓಕೆ, ನೋಡಿ, will power, creation, manifestation. Will power ಚೆನ್ನಾಗಿಟ್ಕೋ, will ಪವರನ್ನು ನೀನು ಚೆನ್ನಾಗಿಟ್ಕೋ. ಕ್ರಿಯೇಷನ್, ಕ್ರಿಯೇಟಿವಿಟಿಯಾಗಿ ಏನಾದರೂ ಒಂದು ಮಾಡು, ಅಲ್ಲ ಮ್ಯಾನಿಫೆಸ್ಟೇಷನ್ ಮಾಡು, ನಿನಗೆ ಸಕ್ಸಸ್ ಸಿಗುತ್ತೆ. ನಿನಗಂತ ಬರ್ದಿರೋದು, ನಿನ್ನ ಹಣೆಯಲ್ಲಿ ಬರ್ದಿರೋದು, ನಿಂದೆ ಅಂತ ಇರೋದು ನಿನಗೆ ಸಿಕ್ಕೇ ಸಿಗುತ್ತೆ. ಅದನ್ನ ಯಾರು ದುರುಪಯೋಗ ಪಡಿಸ್ಕೊಳ್ಳೋಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ. ಓಕೆನಾ? ಓಕೆ, ಫಸ್ಟ್ ಒನ್ ಅವ್ರಿಗೆ ಗೈಡೆನ್ಸ್ ಸಿಕ್ತು ಅಂದ್ಕೊಳ್ತೀನಿ. ಓಕೆ, ನೆಕ್ಸ್ಟ್ ವೇಟ್, ಬನ್ನಿ ಸೆಕೆಂಡ್ ಒನ್ ಯಾರು ಆಯ್ಕೆ ಮಾಡ್ಕೊಂಡಿದ್ರೆ ನೋಡೋಣ. ನಿಮ್ಮ ವ್ಯಕ್ತಿದಿದು. ಓಕೆ, the tower card ಬರೋದಿದೆ, the chariot card, the fool card, knight of swords and two of wands. ಏನು ಹೇಳ್ತಿದ್ದಾರೆ ಅಂತಂದ್ರೆ ಇಲ್ಲಿ ನಿಮ್ಮ ವ್ಯಕ್ತಿದು ಏನೋ ಒಂದು ಪ್ರಾಬ್ಲಮ್ ಬರೋದ್ರಲ್ಲಿದೆ. ಓಕೆ, ನಿಮ್ಮ ವ್ಯಕ್ತಿಯ ಏನೋ ಒಂದು ಪ್ರಾಬ್ಲಮ್ ಬಂದುಬಿಟ್ಟು ಅದೆಲ್ಲ ಬ್ಲಾಸ್ಟ್ ಆಗೋದ್ರಲ್ಲಿದೆ.
ಅದಕ್ಕೆ ನೀವು ಸ್ವಲ್ಪ ಮೆಂಟಲಿ, ಫಿಸಿಕಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. ಆ ಸಮಸ್ಯೆ ಏನು ಬಂತು ಅದನ್ನು ಸ್ವಲ್ಪ ಎದುರಿಸ್ಬೇಕು, ಓಕೆನಾ? ಯಾಕಾಯಿತು, ಹೇಗಾಯಿತು, ಈ ಸಮಸ್ಯೆಯಿಂದ ನಾನು ಹೇಗೆ ಪರಿಹಾರ ಕಂಡ್ಕೋಬೇಕು, ಅದನ್ನು ಸ್ವಲ್ಪ ನೀವು ಯೋಚನೆ ಮಾಡಬೇಕು. ಇಲ್ಲಿ the chariot card ಬಂದಿದೆ. ಇಲ್ಲಿ ಎರಡು ಮುಖಗಳಿದೆ, ಒಂದು ಕಪ್ಪು, ಒಂದು ಬಿಳುಪು ಅಂತಾರಲ್ಲ, ಆ ಥರ ಎರಡು ಮುಖಗಳಿದೆ. ಎರಡು ಮುಖದಲ್ಲಿ ನೀವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀರ ಅದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. Okay, the Fool card. Fool card ಅಂದರೆ ನಿಮ್ಮ ವ್ಯಕ್ತಿಯ ಮುಗ್ಧತೆಯನ್ನು ಅವ್ರು ಏನು ಮಾಡ್ಕೊಂಡಿದ್ದಾರೆ, ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ದುರುಪಯೋಗ ಪಡಿಸ್ಕೊಂಡು ಇವಾಗ ಅವರೇ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿಯ ಮುಗ್ಧತೆಯನ್ನು ದುರುಪಯೋಗ ಪಡಿಸ್ಕೊಂಡು ಅವರೇ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಓಕೆ, ಅದಕ್ಕೆ ನೀವು ಏನು ಮಾಡಬಾರ್ದು, ನಿಮ್ಮ ಹೆಲ್ತನ್ನು ನೀವು ಹಾಳು ಮಾಡ್ಕೋಬೇಡಿ. ಓಕೆ, ಬಂದಿದೆ, ಅದೇನು ಬಂದಿದೆ ಅಂತ ಕೂತು ಕರೆಕ್ಟಾಗಿ ವಿಶ್ಲೇಷಣೆ ಮಾಡಿಕೊಂಡು ಏನಾಯಿತು, ಯಾಕಾಯಿತು, ಮುಂದೆ ಹೇಗೆ ಪರಿಹಾರ ಕಂಡ್ಕೋಬೇಕು, ಅದ್ರ ಕಡೆ ನೀವು ಗಮನ ಕೊಡಬೇಕು, ಓಕೆನಾ? ನೈಟ್ ಆಫ್ ಸೋರ್ಸು ಆದಷ್ಟು ಬೇಗ, ಎಷ್ಟು ಎಷ್ಟು ಬೇಗ ಅಂದರೆ ತುಂಬ ವೇಗವಾಗಿ ಬರ್ತಾಯಿದೆ ಸುದ್ದಿ ಒಂದು. ನಿಮ್ಮನ್ನೇ ನೀವೇ ಬೇಕು ಅಂತನೋ ಅಥವಾ ನಿಮಗೊಂದು ಸುದ್ದಿ ಬರ್ತಾ ಇದೆಯೋ, ಒಟ್ಟಾರೆ ಒಂದು ಆದಷ್ಟು ಬೇಗ, ಎಷ್ಟು ಬೇಗ ಅಂದರೆ ನೀವು ವಿತಿನ್ 2 ವೀಕಲ್ಲಿ ಆಗ್ಬೋದು, 2 ಮಿನಿಟಲ್ಲಿ ಆಗ್ಬೋದು, 2 ಮಂತಲ್ಲಿ ಆಗ್ಬೋದು, ಓಕೆನಾ? ಅಷ್ಟು ವೇಗವಾಗಿ ಬರ್ತಾಯಿದೆ. ಇಲ್ಲಿ ಟೂ ಆಫ್ ವಾಂಡ್ಸ್ ಬರ್ತಾಯಿದೆ. ನಿಮ್ಮ ಕೈಲಿ ಎರಡು ಅವಕಾಶಗಳಿದೆ. ಎರಡು ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಜಮೀನು ತೊಗೊತೀರ ಅಂತ ಕಾಣುತ್ತೆ, ಮನೆ ಕಟ್ತೀರಾ, ನೀವೊಂದು ಒಳ್ಳೆಯ ಒಂದು ಯಾವ ಥರ ವ್ಯಕ್ತಿ ಆಗ್ತೀರ ಅಂದರೆ ನಿಮಗೆ ಎಲ್ಲ ಈಗ ತುಂಬ ಕೆಳಗಡೆ ಬಿದ್ದು ತುಂಬ ಏಟ್ ಮಾಡಿಕೊಂಡು ಆಮೇಲೆ ಕೊನೆಗೆ ಹುಷಾರಾದ್ಮೇಲೆ ಖುಷಿ ಬರುತ್ತಲ್ಲ, ಅಪ್ಪ ನಾನು ಈ ಪೇನಿಂದ ಇಷ್ಟೊಂದು ನೋವು ತಿಂದ ನಾನು ಅಂತ, ಆ ಥರ ಎರಡು ಅವಕಾಶಗಳಿದೆ. ಇವಾಗ ಬನ್ನಿ ನೋಡೋಣ. ಪ್ಲೀಸ್ ಇನ್ನೊಂದೆರಡು ಗೈಡೆನ್ಸ್ ಕೊಡಿ ಪ್ಲೀಸ್ my viewers, ಅವ್ರ ವ್ಯಕ್ತಿಗೋಸ್ಕರ. Please angels, please angels, please angels guidance me. Okay, thank you. ನೀವೇನೋ ಒಂದು ಕ್ರಿಯೆ ಪ್ರಾರಂಭ ಮಾಡಿದ್ರೆ, ನಿಮ್ಮ ವ್ಯಕ್ತಿ ಏನೋ ಒಂದು ಪ್ರಾರಂಭ ಮಾಡಬೇಕು ಅಂದ್ಕೊಳ್ತಾ ಇದ್ದಾರೆ, ಬಟ್ ಅದನ್ನು ಮಾಡೇ ಮಾಡ್ತಾರೆ. The world card ಬಂದಿದೆ. ನಿಮ್ಮ ವ್ಯಕ್ತಿ ಪ್ರೊಟೆಕ್ಷನ್ ಆಗಿದ್ದಾರೆ. ಓಕೆ, ಅವರಿಗೆ ಮೂರು ಮೂರು ಅವಕಾಶಗಳಿತ್ತು, ಅದನ್ನು ಬಿಟ್ಬಿಟ್ರು ಅವರು. ಇನ್ನು ಎರಡು ಕೊಡ್ತಾ ಇದ್ದಾರೆ ದೇವರು. ಇನ್ನೊಂದು ಅವಕಾಶಗಳಂದ್ರೆ ಅವಕಾಶನ ಅಲ್ಲ, ಸೊಲ್ಯೂಷನ್ ಇರ್ಬೋದು, 3 ಟೈಮ್ ಅವ್ರಿಗೆ ಅಪಾರ್ಚುನಿಟಿ ಇರ್ಬೋದು, ಅದನ್ನು ಅವ್ರು ಮಿಸ್ ಮಾಡ್ಕೊಂಡಿರ್ಬೋದು, ಓಕೆನಾ? ಇನ್ನೂ ಅವಕಾಶಗಳನ್ನು ಕೊಡ್ತಾರೆ, ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾರೆ. ಇವಾಗ ಏಂಜಲ್ಸ್ ಏನು ಹೇಳ್ಬೋದು? ಪ್ಲೀಸ್ ಏಂಜಲ್ಸ್, my viewers, ಅವ್ರು ಅಂದ್ಕೊಂಡಿರೋ ವ್ಯಕ್ತಿಗೋಸ್ಕರ ಸೊಲ್ಯೂಷನ್ ಕೊಡಿ ಪ್ಲೀಸ್. If you believe, ನೀವು ನಂಬಿಕೆ ಇಟ್ಕೋಬೇಕು, ನಂಬಿಕೆನ ಕಳ್ಕೋಬಾರ್ದು, okay? Choose a new direction. ನೀವು ಹೋಗ್ತಾ ಇರೋ ದಾರಿಯಲ್ಲಿ ಸ್ವಲ್ಪ ಬೇರೆ ಥರ ಹೋದರೆ ಚೆನ್ನಾಗಿರುತ್ತೆ, ಓಕೆ? Take action. ಇವಾಗ ನಿಮ್ಮದು ಆ್ಯಕ್ಷನ್ ತೊಗೊಳ್ಳೋ ಒಂದು ಸಮಯ, ತುಂಬ ಡಿಲೇ ಮಾಡೋಕ್ಕೆ ಹೋಗ್ಬೇಡಿ, ಆ್ಯಕ್ಷನ್ ತೊಗೊಂಬಿಡ್ಬೇಕು ಇವಾಗ, ಓಕೆನಾ? ಇನ್ನೊಂದು ಗೈಡೆನ್ಸ್ ನೋಡಲ, ಏನು ಹೇಳ್ಬೋದು? ನೋ, ಗೆಟ್ ಮೋರ್ ಇನ್ಫಾರ್ಮೇಷನ್. ಇನ್ನೂ ಸ್ವಲ್ಪ ನೀವು ಇನ್ಫಾರ್ಮೇಷನನ್ನು ಕಲೆ ಹಾಕಬೇಕು, ಓಕೆ?
ಅಮ್ಮ, ಲೈಟ್ ಆಫ್ ಮಾಡು.
ಮೈ ಗಾಡ್ಸ್ ಏನು ಹೇಳ್ಬೋದು? ಯಾವ ದೇವರು ಏನು ಸಜೆಷನ್ ಕೊಡ್ಬೋದು ನಿಮಗೆ? Please. Happiness, okay, fertility, success, optimism, truth, ಓಕೆನಾ? ಹ್ಯಾಪಿನೆಸ್ ಬರೋದ್ರಲ್ಲಿದೆ ನಿಮಗೆ, ಸಕ್ಸಸ್ ಬರೋದ್ರಲ್ಲಿದೆ, ಆಪ್ಟಿಮಿಸಮ್, ಟ್ರುತ್, ನಿಜ ನಿಜ ಹೇಳ್ಬೇಕು ನೀವು, ಓಕೆನಾ? ಈ ಟೈಮನ್ನು ನೀವೇನಾರು ಮಿಸ್ಯೂಸ್ ಮಾಡ್ಕೊಂಡ್ರೆ ಮತ್ತಿನ್ಯಾವತ್ತೂ ನಿಮಗೆ ಈ ಚಾನ್ಸು ಸಿಗಲ್ಲ, ಓಕೆನಾ? ಇದೆಲ್ಲದೇ ಮಾಯೆಯ ಆಟ ಅಂತ ಹೇಳ್ತಿದ್ದಾರೆ, ಮಹಾಮಾಯೆ, okay. Fulfilment, harmony, completion, integration, travel, unity. ನೀವೆಲ್ಲ ಟ್ರಾವೆಲ್ ಹೋಗೋದ್ರಲ್ಲಿದ್ದೀರ, ಇದೆಲ್ಲ ಒಂದು ಮಾಯೆ ಆಟ ಅಂತ ಹೇಳ್ತಿದ್ದಾರೆ ಅವರು. ಒಂದು ನಿಮ್ಮ ಜರ್ನಿ ಒಂದು ಕಂಪ್ಲೀಟ್ ಆಗುತ್ತೆ, ಓಕೆನಾ? Let go ಮಾಡಬೇಕು. ನಿಮ್ಗೇನು ಹಳೇದೆಲ್ಲ ಆಯ್ತಲ್ವ, ಅದನ್ನೆಲ್ಲ ನೀವೇನು ಮಾಡಬೇಕು? ಬಿಟ್ಟು ಹಾಕ್ಬಿಡ್ಬೇಕು. ಟು ರಿಫ್ಲೆಕ್ಟ್. ನೀವೇನು ಇದು ಅಕಸ್ಮಾತ್ ನೆಗೆಟಿವ್ ಏನಾರು ಆದರೆ ಅದೇ ನಿಮಗೆ ರಿಫ್ಲೆಕ್ಟ್ ಆಗುತ್ತೆ, ಓಕೆ? ಸ್ಪಿರಿಚುವಲ್ ಡೆವಲಪ್ಮೆಂಟ್, ನಿಮಗೂ ಕೂಡ ಸ್ಪಿರಿಚುವಲ್ ಡೆವಲಪ್ಮೆಂಟ್ ಆಗೋದ್ರಲ್ಲಿದೆ, ಓಕೆ? ಅದನ್ನೆಲ್ಲ ನಿಮ್ದೇನು ಕೆಟ್ಟದಿದೆಯಲ್ಲ ಅದನ್ನೆಲ್ಲ ಅಗ್ನಿಲಿ ಹಾಕಿ ಸುಟ್ಟು ಹಾಕ್ಬಿಡಿ. ಆಮೇಲೆ ನಿಮ್ಮದು ಫಸ್ಟ್ ಚಕ್ರವನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಫಸ್ಟ್ ಚಕ್ರನ ಬ್ಯಾಲೆನ್ಸ್ ಮಾಡ್ಕೋಬೇಕು.
ಪ್ಲೀಸ್ ಇನ್ನೊಂದು ಒಂದು ಗೈಡೆನ್ಸ್ ಪ್ಲೀಸ್. ಕಾಲಭೈರವ. ನಿಮ್ಮ ಲೈಫಲ್ಲಿ ಸಡನ್ ಚೇಂಜ್ ಬರೋದ್ರಲ್ಲಿದೆ, ಓಕೆನಾ? ರಿಲ್ಯಾಕ್ಸ್ ಆಗೋದ್ರಲ್ಲ, ನಿಮ್ಮದು ಮೂಡೆಲ್ಲ ರಿಲ್ಯಾಕ್ಸ್ ಆಗೋದ್ರಲ್ಲಿದೆ. ಪೇನ್ಫುಲ್ ಏನಿದೆ, ತುಂಬ ನೋವು ಏನಾಗಿತ್ತಲ್ವ ನಿಮಗೆ, ಅದು ನಿಮಗೆ ಪೇನ್ಫುಲ್ ಕಾಣ್ತಾನೆ ಇಲ್ಲ, painful loss. Okay, sudden change ಆಗೋದ್ರಲ್ಲಿದೆ ನಿಮ್ಮ ಲೈಫು. ಅದು ಕಾಲಭೈರವದಿಂದ. ನೀವು ಕಾಲಭೈರವನ ಆರಾಧನೆ ಮಾಡಬೇಕು ಅಥವಾ ಕಾಲಭೈರವನ ಸ್ತೋತ್ರ ಹೇಳಬೇಕು. ಕಾಲಭೈರವ ಒಂದು ನೀವೇನಾದರೂ ಒಂದು ಪಠನೆ ಮಾಡಬೇಕು, ಓಕೆನಾ? ಕಾಲಭೈರವಂದು ಏನಾದರೂ ಒಂದು ಆರಾಧನೆ ಮಾಡಿ ಅಂತ ಹೇಳ್ತಾರೆ. Thank you. ಮಾಹಿತಿ ಸಿಕ್ತು ಅಂದ್ಕೊಳ್ತಾ ಇದ್ದೀನಿ. ಒನ್ ವೀಕ್ದವರೆಗೂ ಮಾಹಿತಿ ಸಿಕ್ತು ಅಂದ್ಕೊಂಡು ಪ್ಲೀಸ್ ಹೀಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೈ ಚಾನಲನ್ನು. ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮಾತ್ರ ಮರಿಬೇಡಿ. ಸಾರಿ, ನನ್ನ ವ್ಯೂವರ್ಸಿಗೆ ಪ್ರಶ್ನೆಗಳಿದ್ರು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಓಕೆನಾ? Thank you.